ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ, ಬಿಲ್ವ ಮರ ಅಥವಾ ಬಿಲ್ಪತ್ರೆ ಅಂತ ನಮ್ಮೆಲ್ರಿಗೂ ಗೊತ್ತಿದೆ. ಇಂತಹ ಒಂದು ಬಿಲ್ಪತ್ರೆ ಮರದಿಂದ ನಾವು ಯಾವ ರೀತಿಯಾಗಿ ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನ ನಾವು ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತೇ ಅಂದ್ರೆ ಇದೇ ತಿಂಗಳು ನಾವು ಶಿವರಾತ್ರಿ ಹಬ್ಬವನ್ನ ಸಮೇತ ಆಚರಿಸ್ತಾ ಇದ್ದೀವಿ. ಈ ಶಿವರಾತ್ರಿ ಹಬ್ಬದ ದಿನದಂದು ನಾವು ಯಾವ ರೀತಿ ಈ ಪರಿಹಾರವನ್ನ ಮಾಡ್ಕೋಬಹುದು ಅಂತ, ಅದರ ಜೊತೆಗೆ ಶಿವಕ್ಷೇತ್ರಗಳಲ್ಲಿ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಬಿಲ್ಪತ್ರ ಮರ ಅಂತ ಹೇಳ್ಬಿಟ್ಟು ಇರುತ್ತೆ. ಸೊ ಇಂತಹ ಬಿಲ್ಪತ್ರೆ ಮರ ಇಲ್ಲದ ಒಂದು ಜಾಗವೇ ಇಲ್ಲ ಅಂತ ಹೇಳ್ತೀನಿ. ಅಂದ್ರೆ ಒಂದು ದೇವಸ್ಥಾನಗಳು ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಪುರಾಣಗಳಲ್ಲಿ ಬಂದು ಒಂದು ಬಿಲ್ವ ವೃಕ್ಷ ಆಗಿರ್ಬೋದು ಅಥವಾ ಬಿಲ್ವ ಪತ್ರೆ ಆಗಿರ್ಬೋದು, ಅದರ ಮಹಿಮೆಯನ್ನ ಸೂತ ಪುರಾಣಿಕರು ತುಂಬಾ ವಿಭಿನ್ನವಾಗಿ ವರ್ಣಿಸಿದ್ದಾರೆ ತಮ್ಮ ಪುರಾಣಗಳಲ್ಲಿ. ಹಾಗೇನೇ ನಾವು ಶಿವನಿಗೆ ಅರ್ಪಿಸುವಂತಹ ನೈವೇದ್ಯದೊಡನೆ ಬಿಲ್ವಪತ್ರೆಯನ್ನು ಸಮರ್ಪಿಸಿದರೆ ಶಿವನು ಅತ್ಯಂತಹ ಒಂದು ಸುಪ್ರೀತನಾಗ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೇಗೆ ಶಿವನಿಗೆ ಅಭಿಷೇಕದಿಂದ ಅವನು ಸುಪ್ರೀತನಾಗ್ತಾನೋ ಹಾಗೆ ಬಿಲ್ವಪತ್ರದಿಂದ ಸಮೇತ ಅವನು ಸುಪ್ರೀತನಾಗ್ತಾನೆ ಅಂತ. ಯಾಕೆ ಅನ್ನೋದನ್ನ ಇವತ್ತಿನ ದಿನ ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ಇಂತಹ ಒಂದು ಮೂರು ದಳಗಳಿಂದ ಅಥವಾ ತ್ರಿದಳ ಅಂತ ಹೇಳ್ತೀವಿ, ಇಂತಹ ಒಂದು ಬಿಲ್ವಪತ್ರೆಯು ತ್ರಿಗುಣರಹಿತವಾಗಿರುವಂತಹ, ತ್ರಿಗುಣ ಅಂತ ಹೇಳಿದಾಗ ನಿಮಗೆ ಗೊತ್ತಿದೆ, ತಾಮಸಿಕ, ರಾಜಸಿಕ ಮತ್ತು ಸಾತ್ವಿಕ ಅಂತೇಳಿ ರಹಿತನಾದ ಶಿವನಿಗೆ ಅರ್ಪಣೆ ಆಗದರೆ ಶಿವನು ತನ್ನ ಪೂಜೆ ಪರಿಪೂರ್ಣವಾಯಿತೆಂಬ ತೃಪ್ತಿಯಿಂದ ಭಕ್ತರ ಎಲ್ಲ ಕೋರಿಕೆಗಳನ್ನ ಪರಿಹಾರ ಮಾಡ್ತಾನೆ ಅಂತೇಳಿ ಇದು ಸಕಲಕ್ಕೂ ಒಂದು ಸಾಧನವಾಗಿದೆ. ಬಿಲ್ಪತ್ರೆ ಒಂದಿಲ್ಲದಿದ್ದರೆ ಪರಶಿವನ ಪೂಜೆನೇ ಒಪ್ಪುವುದಿಲ್ಲ ಅಂತೇಳಿ ನಮ್ಮ ಹಿರಿಕರು ಹೇಳ್ತಾರೆ. ಜೊತೆಗೆ ನಮ್ಮ ಮನೆಯಲ್ಲಿರುವಂತಹ ಅಂದ್ರೆ ದೊಡ್ಡವರು, ಒಂದು ವೃದ್ಧರಾಗಿರ್ಬೋದು ಅಥವಾ ಹಿರಿಯರು ಅಂತ ನಾವೇನ್ ಹೇಳ್ತೀವಿ ಅವರಾಗಿರ್ತಾರೆ. ಜೊತೆಗೆ ಶಿವನಿಗೆ ನೈವೇದ್ಯ ಪ್ರಸಾದವನ್ನಾಗಲಿ ಅಥವಾ ಜೊತೆಗೆ ಬಿಲ್ವಪತ್ರೆ ಇಲ್ಲದಿದ್ರೆ ಈ ನೈವೇದ್ಯ ಮಹಿಮೆನೇ ಇರಲ್ಲ. ಈ ಬಿಲ್ವಪತ್ರೆಯ ಒಂದು ಸಹಿತ ಇರುವಂತಹ ನೈವೇದ್ಯ ಪ್ರಸಾದ ಸ್ವೀಕರಿಸಿದರೆ ನಮಗೆ ಉನ್ನತವಾದಂತಹ ಒಂದು ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಜೊತೆಗೆ ಇದನ್ನು ತಿರಸ್ಕರಿಸಿದರೆ ನರಕ ಪ್ರಾಪ್ತಿಯಾಗುತ್ತೆ ಅಂತೇಳಿ ಸೂತ ಪುರಾಣಿಕರು ಒಂದ್ ಕಡೆ ಹೇಳ್ತಾರೆ. ಹಾಗೇನೇ ಈ ಬಿಲ್ವಪತ್ರೆಯ ದಳವನ್ನು ನಾವು ಶಿವನಿಗೆ ಅರ್ಪಿಸಿದರೆ ನಮಗೆ ಬ್ರಹ್ಮಹತ್ಯೆ ದೋಷ ಅಂತ ಹೇಳ್ತೀವಿ. ಅದು ಬ್ರಹ್ಮಹತ್ಯೆ ದೋಷ ಅಂದಾಗ ಅದು ಜಾತಕದಲ್ಲಿ ಯಾವ ರೀತಿ ನೋಡ್ಬೋದು, ಅದನ್ನ ಯಾವ ರೀತಿಯಾಗಿ ಪರಿಹಾರಗಳನ್ನ ಮಾಡ್ಕೋಬಹುದು ಅದು ಸಮೇತ ಹೇಳಿದ್ದಾರೆ. ಆದ್ರೆ ನಾವು ಶಿವನಿಗೆ ತ್ರಿದಳ ಇರುವಂತಹ ಒಂದು ಬಿಲ್ವಪತ್ರದ ಎಲೆಯನ್ನ ನಾವು ಸಮರ್ಪಿಸೋದ್ರಿಂದ ಬ್ರಹ್ಮಹತ್ಯೆ ದೋಷವನ್ನು ಸಮೇತ ನಾವು ನಿವಾರಣೆ ಆಗುತ್ತೆ ಅಂತ. ಹಾಗೇನೆ ಸಕಲ ಪಾಪಗಳು ಸಮೇತ ನಿವಾರಣೆ ಆಗುತ್ತೆ. ಜೊತೆಗೆ ಲಿಂಗದ ಸ್ಪರ್ಶ ಮಾಡಿದಂತಹ, ಯಾಕಂದ್ರೆ ನಾವು ಬಿಲ್ವಪತ್ರೆಯನ್ನ ಅರ್ಚನೆ ಮಾಡಿದಂತಹ ಸಂದರ್ಭದಲ್ಲಿ ಆ ಲಿಂಗಕ್ಕೆ ಸ್ಪರ್ಶ ಮಾಡಿದಲ್ಲಿ ಶಿರದಲ್ಲೇ ಧರಿಸಿದಂತಹ ಒಂದು ಏನು ಅನುಭವ ಶಿವನಿಗೆ ಆಗುತ್ತೆ. ಹಾಗಾಗಿ ಆ ಲಿಂಗ ಸ್ಪರ್ಶ ಮಾಡಿದ ಬಿಲ್ಪತ್ರೆಯನ್ನು ಶಿರದಲ್ಲಿ ಧರಿಸಿದರೆ ನಾವು ಸಮೇತ ಅರ್ಚನೆ ಮಾಡಿರುವಂತಹ ಒಂದು ಬಿಲ್ವಪತ್ರೆಗಳನ್ನ ತಗೊಂಡು ನಾವು ನಮ್ಮ ತಲೆಯಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಸಮಸ್ಯೆಗಳಿಗೆ ದಾರಿಗಳು ಉಂಟಾಗುತ್ತೆ ಅಂತ. ಹಾಗೇನೇ ಎಂಥ ಕಷ್ಟದಲ್ಲಿ ಇರೋರು ಸಮೇತ ಸಕಲ ಪಾಪಗಳಿಗೆ ಮುಕ್ತನಾಗಿ ಒಂದು ಸದ್ಗತಿಗೆ ದಾರಿಯಾಗುತ್ತೆ. ಜೊತೆಗೆ ಈ ಬಿಲ್ವ ಪತ್ರೆಯು ಅಥವಾ ಈ ಬಿಲ್ವ ಎಲೆಯು ಏನಾಗಿರುತ್ತೆ ಅಂದ್ರೆ ಪರಶಿವನ ಒಂದು ರೂಪವೇ ಆಗಿರುತ್ತೆ ಅಂತೇಳಿ. ಹಾಗಾಗಿ ಒಂದ್ ಕಡೆ ಹೇಳ್ತಾರೆ ಎಂತ ಚಾಂಡಾಲನು ಅಂತಾನೂ ಹೇಳ್ತಾರೆ. ಎಂತ ಚಾಂಡಾಲನಾದರೂ ಎಂತ ಬ್ರಹ್ಮಹತ್ಯೆ ದೋಷ ಮಾಡಿದವರು ಸಮೇತ ಸಕಲ ಪಾಪಗಳಿಂದ ಮುಕ್ತರಾಗ್ಬೇಕು ಅಂತಂದ್ರೆ ಶಿವನಿಗೆ ಇಂಥ ಒಂದು ಬಿಲ್ವ ಪತ್ರೆಯನ್ನ ಅರ್ಚಿಸಿ ಆನಂತರ ಅದರಿಂದ ಬರುವಂತಹ ದಳಗಳನ್ನು ತನ್ನ ಒಂದು ಮುಡಿಯಲ್ಲಿ ಧರಿಸೋದ್ರಿಂದ ಅದು ಏನು ನಿವಾರಣೆಗೆ ಒಂದು ದಾರಿಯಾಗುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೇನೇನೆ ನೀವು ನೋಡ್ಬೋದು, ಬಿಲ್ವ ಒಂದು ವೃಕ್ಷ ಅಥವಾ ಬಿಲ್ವ ಪತ್ರದ ಮರ ಇಲ್ಲದೆ ಇರುವಂತಹ ಶಿವನ ಕ್ಷೇತ್ರಗಳಿಲ್ಲ ಅಂತ. ಹಾಗೆ ಜಗತ್ತಿನ ಪ್ರತಿಯೊಂದು ಶಿವಕ್ಷೇತ್ರಗಳಲ್ಲಿ ಅಥವಾ ಮೂಲೆ ಮೂಲೆಯಲ್ಲೂ ಸಮೇತ ಒಂದು ಬಿಲ್ವ ಪತ್ರದ ಮರವು ಅಥವಾ ಬೇರನ್ನ ನೀವು ನೋಡಿರ್ತೀರಿ. ಇದು ಬಂದು ಮಹಾದೇವನ ಒಂದು ವಾಸಸ್ಥಾನ ಆಗಿದೆ. ಹಾಗಾಗಿ ಬಿಲ್ವ ವೃಕ್ಷದ ಒಂದು ಪ್ರಥಮ ಉದ್ಭವವು ಶ್ರೀಶೈಲದ ಒಂದು ಶಿಖರದಲ್ಲಾಗಿದೆ ಅಂತ ಹೇಳ್ತಾರೆ. ಇದನ್ನ ಯಾಕೆ ಅಂತಾನು ಹೇಳ್ತೀನಿ. ಜೊತೆಗೆ ಇದರಿಂದ ಯಾಕೆ ನಾವು ಯಾವ ರೀತಿಯಾಗಿ ಬಿಲ್ವಪತ್ರೆಯನ್ನು ಅರ್ಚಿಸಿ ನಾವು ನಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಕೊನೆಯಲ್ಲಿ ನೀವು ನೋಡ್ತಾ ಇರಿ, ಯಾಕಂದ್ರೆ ನಮ್ಮ ವಿಡಿಯೋನ ಮಧ್ಯೆ ಸ್ಕಿಪ್ ಮಾಡಿ ನೋಡಿ ಆಮೇಲೆ ಕಾಲ್ ಮಾಡಿ ಕೇಳ್ಬಿಡಿ, ದಯವಿಟ್ಟು ಅನ್ಯಥಾ ಭಾವಿಸ್ಬಿಡಿ ಅಂತ ಹೇಳ್ತೀನಿ. ಇಂಥ ವಿಡಿಯೋವನ್ನ ಹತ್ತು ಹಲವಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೇನೆ ಯಾಕೆ ಶ್ರೀಶೈಲದಲ್ಲಿ ಒಂದು ಬಿಲ್ವ ವೃಕ್ಷದ ಪ್ರಥಮ ಉದ್ಭವವಾಯಿತು ಅಂತ ಹೇಳಿದ್ರೆ, ಇಲ್ಲಿ ಮಹಾಲಕ್ಷ್ಮಿಯು ಪರಶಿವನನ್ನು ಸಹಸ್ರ ಕಮಲದಿಂದ ಪೂಜಿಸ್ತಾನೆ. ಅಂತಹ ಸಮಯದಲ್ಲಿ ಅಷ್ಟಲಕ್ಷ್ಮಿ ವೈಭವದ ಒಂದು ವರವನ್ನ ಶಿವನಿಂದ ಆಕೆ ಪಡೀತಾಳೆ. ಅಂತಹ ಸಮಯದಲ್ಲಿ ಒಂದು ಕಮಲದ ಹೂ ಕಡಿಮೆ ಆಯಿತು. ಆಗ ಶ್ರೀಲಕ್ಷ್ಮಿಯು ಕಡಿಮೆ ಆದ ಕಮಲದ ಬದಲಾಗಿ ತನ್ನ ಬಲಭಾಗದಲ್ಲೇ ಶಿವನಿಗೆ ಒಂದು ಸ್ಥಾನವನ್ನ ಸಮರ್ಪಿಸ್ತಾಳೆ. ಆನಂತರ ಆ ಗಂಗಾದೇವಿಯು ಅದರ ಮೇಲೆ ಗಂಗಾಜಲವನ್ನ ಹರಿಸ್ತಾರೆ. ಅದು ಪವಿತ್ರ ತೀರ್ಥವಾಗಿ ಹರಿದು ಬಂದು ಭೂಲೋಕದ ಒಂದು ಶೈಲವನ್ನ ಸೇರಿತು ಅಂತ ಹೇಳ್ತಾರೆ. ಹಾಗಾಗಿ ಆಗ ಶ್ರೀಶೈಲ ಶಿಖರದಲ್ಲಿ ಪ್ರಥಮ ಬಿಲ್ವ ವೃಕ್ಷವು ಸೃಷ್ಟಿಯಾಯಿತು ಅಂತೇಳಿ ಸೂತ ಪುರಾಣಿಕರು ಒಂದ್ ಕಡೆ ವಿವರಣೆ ಹೇಳ್ತಾರೆ. ಹಾಗೆ ಮಹಾದೇವನ ಪೂಜೆಯನ್ನು ಅಥವಾ ಆ ಈಶ್ವರನ ಪೂಜೆಯನ್ನು ಬಿಲ್ವದಳ ಜೊತೆಗೆ ಗಂಧಗಳಿಂದ, ಪುಷ್ಪಗಳಿಂದ, ಅಕ್ಷತೆಗಳಿಂದ, ನಾವು ವಿಭೂತಿಗಳಿಂದ, ನಾವು ಶಿವನಿಗೆ ಒಂದು ಮಂಡಲ ಅಂದಾಗ 48 ದಿನಗಳ ಕಾಲದವರೆಗೆ ನಾವು ಪೂಜಿಸಿದರೆ ನಮ್ಮ ಜೀವನದಲ್ಲಿ ಉಂಟಾಗಿರುವಂತಹ ಹಲವಾರು ಸಮಸ್ಯೆಗಳಿಗೆ ನಮಗೆ ಪರಿಹಾರ ಆಗುತ್ತೆ. ಅದು ನಿಮಗೆ ಪದವಿ ಸಂಬಂಧಪಟ್ಟದಾಗಿರ್ಬೋದು, ಅಥವಾ ಬಿಲ್ವ ವೃಕ್ಷದ ಒಂದು ಕೆಳಗಡೆ ನಾವು ಶಿವನ ಒಂದು ಪ್ರಸಾದ ಅಥವಾ ದಾಸೋಹವನ್ನ ನಡೆಸುವವರು ಕೋಟಿ ಕೋಟಿ ಸಂಪತ್ತನ್ನ ಪಡೆಯುತ್ತಾರೆ ಅಂತ ಹೇಳ್ತಾರೆ. ಹಾಗೇನೇನೆ ಬಿಲ್ವ ಪತ್ರೆಯನ್ನ ಒಂದು ನಿಷ್ಠೆಯಿಂದ ಶಿವನನ್ನ ಪೂಜಿಸಿದರೆ ಧನ ಲಾಭ ಆಗುತ್ತೆ, ಜ್ಞಾನ ಸಿಗುತ್ತೆ, ಆರೋಗ್ಯ ಸಿಗುತ್ತೆ, ಅದೇ ಜೊತೆಗೆ ಅಭಿವೃದ್ಧಿ ಸಿಗುತ್ತೆ ಅಂತ ಹೇಳಿ ಶಿವಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಹಾಗೇನೇನೆ ನಾವು ಇಂತಹ ಒಂದು ಬಿಲ್ವ ಪತ್ರವನ್ನು ಅಥವಾ ಬಿಲ್ವದ ಎಲೆಗಳು ಅಂತ ಏನಿದೆ ಅದನ್ನ ನಾವು ಶಿವನಿಗೆ ಶಿವನ ಅಷ್ಟೋತ್ತರಗಳಿಂದನೂ ಸಮೇತ ನಾವು ಅರ್ಚಿಸಬಹುದು. ಮೊದಲಿಗೆ ನಾವು ಬಂದು ನೀರಿನಿಂದ, ಆನಂತರ ಹಾಲಿನಿಂದ, ಆನಂತರ ನೀರಿನಿಂದ ಅಥವಾ ಪಂಚಾಮೃತ ಅಭಿಷೇಕ ಮಾಡೋರು ಪಂಚಾಮೃತ ಅಭಿಷೇಕ ಆದ ನಂತರ ಶಿವನಿಗೆ ನಾವು 108 ಒಂದು ಬಿಲ್ವಪತ್ರದ ಎಲೆಗಳನ್ನ ಸಮರ್ಪಿಸಿದ್ರಿಂದ ನಮಗೆ ನಮ್ಮ ಸಕಲ ಕಷ್ಟಗಳು ನಿವಾರಣೆ ಆಗ್ಲಿಕ್ಕೆ ದಾರಿಯಾಗುತ್ತೆ ಅಂತ ಹೇಳ್ತೀವಿ. ಹಾಗೇನೇನೆ ಬಿಲ್ವಾಷ್ಟಕಂ ಇದಂ ಪುಣ್ಯಂ ಯ ಪಟೇ ಶಿವ ಸನ್ನಿಧಂ ಶಿವಲೋಕ ಮವಪೋತ್ನಿ ಏಕ ಬಿಲ್ವಂ ಶಿವಾರ್ಪಣಂ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಿ. ತ್ರಿದುಳಂ ತ್ರಿಗುಣಾಕಾರಂ ತ್ರಿನೇತ್ರಂ, ಈ ತರ ನಾವು ಶಿವನಿಗೆ ಒಂದು ಹೇಳ್ತೀವಲ್ವಾ, ಒಂದು ಬಿಲ್ವಾಷ್ಟಕ ಒಂದು ಶ್ಲೋಕದಲ್ಲಿ ನಾವು ಹೇಳ್ತೀವಿ. ಇಂತಹ ಒಂದು ಶ್ಲೋಕವನ್ನ ಇಟ್ಕೊಂಡು ಆ ಶಿವನಿಗೆ ನೀವು ಮಂತ್ರದೊಂದಿಗೆ ಇದನ್ನು ಅರ್ಚಿಸೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಏಳಿಗೆ ಆಗುತ್ತೆ. ಅದರ ಜೊತೆಗೆ ನಮಗೆ ಇದು ಹೇಳಲಿಕ್ಕಾಗಲಿಲ್ಲ ಅಂತ ಹೇಳಿದಾಗ ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತ ಹೇಳಿ 108 ಬಾರಿ ನೀವು ಆ ಶಿವನ ಲಿಂಗಕ್ಕೆ ಅರ್ಚನೆ ಮಾಡಿರೋದಾಗಿ ಅಥವಾ ಶಿವನನ್ನೇ ಶಿವನ ಫೋಟೋ ಇಟ್ಕೊಂಡು ನೀವು ಅರ್ಚಿಸಿದೇ ಆಗಿದ್ದಲ್ಲಿ ಖಂಡಿತವಾಗ್ಲೂ ನಿಮಗೆ ಲಾಭ ಉಂಟಾಗುತ್ತೆ. ಅಂತಹ ಎಲೆಗಳನ್ನ, ಒಣಗಿದ ಎಲೆಗಳನ್ನ ನೀವು ಧನಲಾಭಕ್ಕಾಗಿರ್ಬೋದು ಅಥವಾ ನಿಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಉಂಟಾಗುತ್ತೆ, ಅಂತಹ ಸಮಸ್ಯೆಗಳಿಗೆ ನೀವು ಅದನ್ನು ಒಣಗಿಸ್ಕೊಂಡು ನಿಮ್ಮ ವಾಸಸ್ಥಾನ ಅಥವಾ ನಿಮ್ಮ ಮನೆ ಏನಿದೆ ಆ ಮನೆಯ ಮುಖ್ಯ ದ್ವಾರದಲ್ಲಿ ಕಟ್ಟೋದ್ರಿಂದ ಸಮೇತ ನಿಮಗೆ ಅತ್ಯಂತ ಲಾಭ ಆಗುತ್ತೆ. ಹಾಗೇನೇನೆ ಅಂತಹ ಒಂದು ಎಲೆಗಳನ್ನ ತೆಗೆದು ನೀವು ನಿಮ್ಮ ವಾರ್ಡ್ರೋಬಿನಲ್ಲಿ ಅಥವಾ ಗಲ್ಲಾಪೆಟ್ಟಿಗೆ ಅಂತೇನಿದೆ ಅಂತಹ ಒಂದು ಗಲ್ಲಾಪೆಟ್ಟಿಗೆಯಲ್ಲಿ ಇಡೋದ್ರಿಂದ ಸಮೇತ ನಿಮಗೆ ಅಭಿವೃದ್ಧಿಯಾಗುತ್ತೆ, ಜ್ಞಾನಕ್ಕೆ ಒಂದು ದಾರಿಯಾಗುತ್ತೆ, ಯಶಸ್ಸಿಗೆ ದಾರಿಯಾಗುತ್ತೆ, ಅಥವಾ ಪದವಿಗೆ ದಾರಿಯಾಗುತ್ತೆ, ಅಥವಾ ಕೀರ್ತಿಗೆ ದಾರಿಯಾಗುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ಯಾರು ಬಿಲ್ವ ಮರವನ್ನು ಯಾವ ಸ್ಥಳದಲ್ಲಿ ಬೆಳೆದಿರುತ್ತೋ, ಕೆಲವೊಂದೊಂದು ತಾನಾಗೆ ಉದ್ಭವ ಆಗಿರುತ್ತೆ, ಕೆಲವೆಲ್ಲ ನಾವು ತಂದು ನೆಡ್ತೀವಿ. ಈಗ ಕೆಲವು ಸಂದರ್ಭದಲ್ಲಿ ಯಾವ ಸ್ಥಳದಲ್ಲಿ ತಾನಾಗೆ ಉದ್ಭವ ಆಗಿರುತ್ತೆ ಅಲ್ಲಿ ಒಂದು ಶಿವ ಮತ್ತು ಶಕ್ತಿಯ ಅಂಶನೇ ಇರುತ್ತೆ ಅಂತ ಹೇಳ್ತೀವಿ. ಹಾಗೆ ಅಲ್ಲಿ ಯಾವ ಭೂತ, ಪ್ರೇತ, ಪಿಶಾಚಿ, ಶಾಕಿನಿ, ಢಾಕಿನಿ ಜೊತೆಗೆ ಬ್ರಹ್ಮ ರಾಕ್ಷಸರ ಅಥವಾ ಒಂದು ದುಷ್ಟ ಪೀಡೆಗಳು ಅಥವಾ ಒಂದು ನಕಾರಾತ್ಮಕ ಬಾಧೆಗಳು ಅದರ ಹತ್ರ ಸುಳಿಯಲ್ಲ, ಅಥವಾ ಯಾವುದೋ ಪ್ರೇತಾತ್ಮಗಳು ಹೋಗಿ ಅದರ ಅಲ್ಲಿ ಕೂತ್ಕೊಳ್ಳೋದಿಲ್ಲ. ಹಾಗಾಗಿ ಅಂತಹ ದುಷ್ಟಶಕ್ತಿಯು ಸಮೇತ ಕಮ್ಮಿ ಆಗುತ್ತದೆ. ಜೊತೆಗೆ ಅಂತಹ ದುಷ್ಟಶಕ್ತಿಯು ಆ ಮರದ ಹತ್ತಿರ ಸಮೇತ ಬರ್ಲಿಕ್ಕೆ ಹೆದರಿಕೆ ಪಡುತ್ತೆ ಅಂತ ಹೇಳುತ್ತಾರೆ. ಹಾಗೇನೇನೆ ಇದನ್ನು ನಾವು ಗೃಹದಲ್ಲಿ, ಯಾಕಂದ್ರೆ ಕೆಲವರು ನೀವು ನೋಡ್ಬೋದು, ಒಬ್ರೊಬ್ರು ಮನೆ ಕಟ್ಸ್ಬೇಕಾದಂತಹ ಸಂದರ್ಭದಲ್ಲಿ ಅವರಿಗೆ ಅಂತ ಜಾಗನೇ ಸಿಕ್ಕಿರುತ್ತೆ. ಅಂತಹ ಒಂದು ಮರವನ್ನ ಕತ್ತರಿಸಿದ್ರೆ ನೀವು ಅದನ್ನ ಪೂಜೆ ಮಾಡಿ ನಿಮ್ಮ ಕೆಲಸಗಳನ್ನ ಶುರು ಮಾಡ್ಬೋದು. ಯಾಕಂದ್ರೆ ಇದು ಉತ್ತಮವಾದ್ರೂ ಅದಕ್ಕೆ ಆದಂತಹ ರೀತಿ ನೀತಿಯ ಒಂದು ಪೂಜೆ ಪುರಸ್ಕಾರಗಳಿದೆ. ಅಂತಹ ಸಂದರ್ಭದಲ್ಲಿ ನೀವು ಯಾವುದೇ ರೀತಿಯ ಅಪಚಾರಗಳನ್ನು ಮಾಡದೆ ಜೊತೆಗೆ ಅದನ್ನ ದೇವತಾ ಭಾವನೆಯಿಂದ ಬೆಳೆಸಿದ್ರೆ ನಿಮಗೆ ಉತ್ತಮವಾದಂಥ ಐಶ್ವರ್ಯ ಸಿಗುತ್ತೆ, ಸಂಪತ್ತು ಸಿಗುತ್ತೆ. ಜೊತೆಗೆ ಅದರ ನೆರಳು ನಮ್ಮ ಮನೆಯ ಮೇಲೆ ಬೀಳದ ಹಾಗೇನೆ ನೀವು ನಿಮ್ಮ ಮನೆಯನ್ನ ಕಟ್ಟಬೇಕಾಗುತ್ತೆ. ಅಕಸ್ಮಾತ್ ಸೈಟಿನ ಮಧ್ಯದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯಾವ ಜಾಗ, ಆ ಜಾಗದ ಪೂರ್ವ ಏನಿದೆ, ಈಶಾನ್ಯ ಏನಿದೆ, ಉತ್ತರಕ್ಕೆ ಏನಿದೆ, ಇವೆಲ್ಲವನ್ನು ನಾವು ನೋಡ್ಬೇಕಾಗುತ್ತೆ. ಆದರೆ ಅದು ದೇವಸ್ಥಾನದ ಜಾಗನ ಅಥವಾ ಯಾವುದೋ ಒಂದು ದೈವಿಕ ಶಕ್ತಿಗಳು ಸಂಚಾರ ಇರುವಂತಹ ಜಾಗನ, ಅಥವಾ ಹಿಂದೆ ಏನಾದ್ರೂ ದೇವಸ್ಥಾನಗಳಾಗಿತ್ತಾ, ಅಥವಾ ಅದರ ಪಕ್ಕ ಪಕ್ಕದಲ್ಲಿ ಬೇರೆ ಬೇವಿನ ಮರವು ಅಥವಾ ಈಗ ಬಿಲ್ವ ಮರ ಹೇಳಿದೆ, ಬೇವಿನ ಮರ ಆಗಿರ್ಬೋದು ಅಥವಾ ಮಾವಿನ ಮರ ಆಗಿರ್ಬೋದು ಅಥವಾ ಶಮಿ ವೃಕ್ಷಗಳಾಗಿರ್ಬೋದು, ಈ ತರ ದೇವ ವೃಕ್ಷ ಅಥವಾ ಅರಳಿ ವೃಕ್ಷ ಏನಾದ್ರೂ ಇತ್ತಾ ಅಂತ ಹೇಳಿ ನಾವು ನೋಡ್ಬಿಟ್ಟು ನಾವು ನಿರ್ಧಾರ ಮಾಡ್ಬೇಕಾಗುತ್ತೆ. ಹಾಗೇನೇನೆ ಅಂದ್ರೆ ಶಿವರಾತ್ರಿ ದಿನ ಈ 48 ಒಂದು ಎಲೆಯನ್ನ ತಗೊಂಡು ನೀವು ಮೂರು ಮೂರು ಜೋಡಿ ಆದ್ರೂ ತಗೋಬೋದು, ಅಥವಾ ಒಂದೊಂದನ್ನೇ ನೀವು ತಗೊಂಡು ಆ ಶಿವನಿಗೆ ಅರ್ಚನೆ ಮಾಡಿ ಈ ತರ ಮಾಡಿದ್ರೆ ಖಂಡಿತ ನಮಗೆ ಧನಲಾಭ ಆಗುತ್ತೆ. ಅಂತಹ ಎಲೆಯನ್ನ ಎಲ್ಲೋ ತಗೊಂಡೋಗಿ ಬಿಸಾಡೋ ಬದಲು ನೀವು ನಿಮ್ಮ ಕಪಾಟು, ನಿಮ್ಮ ವಾರ್ಡ್ರೋಬಿನಲ್ಲಿ ಮುಂದಿನ ವರ್ಷ ಅಂದ್ರೆ ಶಿವರಾತ್ರಿ ಆಗೋಷ್ಟ್ರೊಳಗಡೆ ಸತತವಾಗಿ ನೀವು ಇದಾದ ನಂತರ ಪ್ರತಿ ಸೋಮವಾರದಂದು ನೀವು ಧೂಪ ದೀಪವನ್ನ ನೀವು ಅಂತಹ ಎಲೆಗಳಿಗೆ ನೀವು ತೋರಿಸ್ಬೇಕು. ಏನು ಒಣಗಿದ ಎಲೆಗೆ ಈ ತರ ಶಕ್ತಿ ಇದೆಯಾ ಅಂತ. ಖಂಡಿತವಾಗ್ಲಿ ಒಣಗಿದ ಎಲೆಯನ್ನ ನಾವು ತೆಗೆದು ಹೇಗೆ ಭೂಮಿಗೆ ಹಾಕಿದಾಗ ಅದು ನಮಗೆ ಗೊಬ್ಬರವಾಗಿ ಮಾರ್ಪಡೆ ಆಗುತ್ತೋ ಅದೇ ರೀತಿ ಆ ದೇವರ ಅಂಶ ಅಥವಾ ಶಿವನ ಅಂಶ ಏನಿದೆ ನಾವು ಅರ್ಚನೆ ಮಾಡುವಂತಹ ಸಂದರ್ಭದಲ್ಲಿ ಎಷ್ಟೋ ಸಂದರ್ಭದಲ್ಲಿ ಯಾವುದೋ ರೂಪದಲ್ಲಿ ದೇವರ ಒಂದು ಶಕ್ತಿಗಳು ಅಥವಾ ದೈವದ ಶಕ್ತಿಗಳು ನಮ್ಮ ಮನೆಯಲ್ಲಿ ಆವಾಹನೆಯಾಗಿ ಸಂಚಾರ ಮಾಡಲ್ಪಡುತ್ತೆ. ನಿಮಗೆ ಇದನ್ನ ಅರಿವು ನೀವು ಮಾಡ್ಕೋಬೇಕು. ಇದನ್ನ ಅರಿವು ಮಾಡ್ಕೊಳ್ಳೋದು ಏನು ಅಂತಂದ್ರೆ ಹೇಗೆ ಮಾಡ್ಕೊಳ್ಳೋದು ಅನ್ನೋದು ಅದೆಲ್ಲ ಒಂದು ಬಿಗ್ ಕಾನ್ಸೆಪ್ಟ್ ಆಗುತ್ತೆ. ಹಾಗಾಗಿ ಈ ತರ ಶಿವರಾತ್ರಿಯನ್ನ ಸರಳವಾಗಿ ನೀವು ಆನಂದಮಯವಾಗಿ ನೀವು ಮಾಡಿ ಅಂತ ಹೇಳ್ತೀನಿ. ಹಾಗೆ ಇನ್ನೂ ಹಲವಾರು ವಿಚಾರಗಳನ್ನ ಇದ್ರ ಬಗ್ಗೆ ನಾನು ಕೊಡ್ತೀನಿ. ಯಾಕಂದ್ರೆ ಈ ಬಾರಿ ಶಿವರಾತ್ರಿ ಆಧ್ಯಾತ್ಮ ಜ್ಞಾನ ಆಗಿರ್ಬೋದು, ಜ್ಞಾನ ಆಗಿರ್ಬೋದು, ಧ್ಯಾನದ ಒಂದು ಸಾಧನೆಯಲ್ಲಿ ಸಾಗುವವರಿಗೆ ಇದು ತುಂಬಾ ವಿಶಿಷ್ಟವಾಗಿರುವಂತಹ ಒಂದು ಶಿವರಾತ್ರಿಯ ದಿನ ಆಗಿದೆ. ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೇನೇ ಯಾರಿಗಾದ್ರೂ ಮಾಂತ್ರಿಕ ಬಾಧೆ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನೀವು ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಾಪ್ ನಂಬರ್ ಬಂದು 7019806595. ಈ ನಂಬರ್ಗೆ ನೀವು ವಾಟ್ಸಾಪ್ ಮುಖಾಂತರ ಸಂಪರ್ಕ ಮಾಡಿ. ಆ ನಂತರದಲ್ಲಿ ಕನ್ಸಲ್ಟೇಷನ್ ಬೇಕು ಅಂತಿದ್ದಲ್ಲಿ ನಾನು ಕನ್ಸಲ್ಟೇಷನ್ ಕೊಡ್ತೀನಿ. ಜೊತೆಗೆ ನೇರವಾಗಿ ಬಂದು ಭೇಟಿಯಾಗೋರು ಸಮೇತ ಆನ್ಲೈನಲ್ಲೇ ನೀವು ಫಸ್ಟೇನೆ ರಿಜಿಸ್ಟರ್ ಆಗಬೇಕು. ಆ ನಂತರದಲ್ಲಿ ನನ್ನನ್ನು ನೇರವಾಗಿ ಬಂದು ಭೇಟಿಯಾಗ್ಬೋದು ಅಂತ ಹೇಳ್ತೀನಿ. ಹಾಗೇನೇ ಎಷ್ಟೋ ಜನಕ್ಕೆ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಹೊಟ್ಟೆಗೆ ಮದ್ಯಡುಕರಿಗೆ ಆದಂತಹ ಸಂದರ್ಭದಲ್ಲಿ ಅವರಿಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ತಲೆಯಿಂದ ಕೂದಲು ಉದುರ್ತಾ ಇರುತ್ತೆ. ಅಂತಹ ಕೂದಲು ಉದುರುವಂತಹ ಸಮಸ್ಯೆಗಳಿಗೆ ಎಣ್ಣೆ ಲಭ್ಯ ಇರುತ್ತೆ. ನಾನೇ ತಯಾರಿ ಮಾಡಿರುವಂತಹ ಎಣ್ಣೆ. ಇಂತಹ ಎಣ್ಣೆಯನ್ನು ಬೇಕಾಗಿದ್ದಂತಹ ಸಂದರ್ಭದಲ್ಲಿ ನೀವು ವಾಟ್ಸಾಪ್ ಮುಖಾಂತರ ಸಂಪರ್ಕ ಮಾಡಿ. 100 ml, 200 ml, 500 ml ಈ ತರ ಲಭ್ಯ ಇರುತ್ತೆ. ಸೊ ಇದು ಬಂದು ಹಲವಾರು ಜನ ಈ ಎಣ್ಣೆಯಿಂದ ಉಪಯೋಗವನ್ನ ಪಡ್ಕೊಂಡಿದ್ದಾರೆ. ಹಾಗಾಗಿ ಇದನ್ನ ಬಳಕೆಗೆ ಕೊಡ್ತಾ ಇದ್ದೀನಿ ಸಾರ್ವಜನಿಕವಾಗಿ. ಇದಕ್ಕೆ ತನ್ನದೇ ಆದಂತಹ ರೀತಿಯಲ್ಲಿ ಚಾರ್ಜಸ್ ಇರುತ್ತೆ. ಯಾರಿಗಾದ್ರೂ ಬೇಕಿದ್ದಲ್ಲಿ ನೀವು ವಾಟ್ಸಾಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಹಾಗೇನೇ ಇಂತಹ ಹಲವಾರು ವಿಡಿಯೋಗಳನ್ನ ನಾನು ಲೈವ್ ವಿಡಿಯೋದಲ್ಲೂ ಕೊಟ್ಟಿದ್ದೀನಿ, ಜೊತೆಗೆ ವಿಡಿಯೋದಲ್ಲೂ ಹೋಗಿ ನೋಡಿ. ಹಾಗೆ ಶಾರ್ಟ್ಸ್ ಅಲ್ಲೂ ಮಾಂತ್ರಿಕ ಬಾಧೆ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗೆ ಹಲವಾರು ವಿಧವಾದ ರೀತಿಯಲ್ಲಿ ಕಂಡಿಡ್ಕೊಳ್ಳೋ ವಿಧಾನವನ್ನು ಸಮೇತ ಹೇಳಿದ್ದೀನಿ. ಹಾಗೆ ಇಂತಹ ವಿಡಿಯೋನ ಹತ್ತು ಹಲವಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ ಪ್ರಿಯ ವೀಕ್ಷಕರೇ. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. Thank you.